ನಮಸ್ಕಾರ ದೇವರು, ನಾನು ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ electrical vehicle or petrol vehicle ಯಾವ್ದು ಬೆಟರು, ಮುಂದೆ ಫ್ಯೂಚರಲ್ಲಿ ಯಾವುದಕ್ಕೆ ಜಾಸ್ತಿ ಪ್ರಿಫರೆನ್ಸನ್ನು ಕೊಡ್ತಾರೆ ಅಂತ ನೋಡ್ತಾ ಹೋಗೋಣ. ಸೊ ನಾವು ಇವಾಗ ಏನು ಇ ವಿ ನೋಡ್ತಿದ್ದೀವಿ, ಇದು ಆಲ್ಮೋಸ್ಟ್ ಎಲ್ಲ ಕಡೆ ತುಂಬ ಜಾಸ್ತಿನೇ ಓಡಾಡ್ತಾ ಇದೆ. ಸೊ ನೆಕ್ಸ್ಟು ಫ್ಯೂಚರಲ್ಲಿ ಇದಕ್ಕೇನೋ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳ್ತಾ ಹೋಗ್ಬೋದು. ಏನಕ್ಕೆ ಇದು ಅಂದರೆ ನೇಚರ್ ಫ್ರೆಂಡ್ಲಿ ಆಗಿರುತ್ತೆ. ಸೊ ಪೊಲ್ಯೂಷನ್ ಅವಾಯ್ಡ್ ಮಾಡೋದ್ರಿಂದ ನಮ್ಮ ಗೌರ್ಮೆಂಟ್ ಏನಿದೆ, ಇಂಡಿಯನ್ ಗೌರ್ಮೆಂಟ್ ಆಲ್ಮೋಸ್ಟ್ ಇದಕ್ಕೆ ತುಂಬ ಸಪೋರ್ಟ್ಫುಲ್ ಆಗಿ ಲೋನಲ್ಲಿ ಆಗಲಿ ಮತ್ತು ಇ ಎಮ್ ಐ, ಯಾವುದೇ ಒಂದು ಇ ಎಮ್ ಐ ಬೆನಿಫಿಟ್ ಆಗಲಿ, ಜಿ ಎಸ್ ಟಿನೇ ಆಗಲಿ ತುಂಬ ಡಿಸ್ಕೌಂಟ್ ಕೊಡ್ತಾ ಬರ್ತಿದೆ. ಯಾಕೆಂದರೆ ಈ ಇ ವಿ ಏನಿದೆ ಎಲೆಕ್ಟ್ರಿಕಲ್ ವೆಹಿಕಲ್ನ ಇದನ್ನು ಜಾಸ್ತಿ ಸರ್ಕ್ಯುಲೇಷನ್ ಮಾಡಬೇಕು ಮತ್ತು ಇದನ್ನು ಜಾಸ್ತಿ ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ತುಂಬ ಇದಕ್ಕೆ ಬೆನಿಫಿಟ್ ಕೊಡ್ತಾ ಬರ್ತಾ ಇದೆ. ಸೊ ನಾವು ಇವಾಗ ಏನಂದರೆ ಅಭಿವೃದ್ಧಿ ರಾಷ್ಟ್ರಗಳು ಏನಿದೆ, ನಾವು ಅಭಿವೃದ್ಧಿಶೀಲ ರಾಷ್ಟ್ರ ಆಗ ಕಡೆ ಹೊರಟಿದ್ದೀವಿ. ಸೊ ಇವಾಗ ಅಭಿವೃದ್ಧಿ ಆಗಿರೋ ರಾಷ್ಟ್ರಗಳೇನಿದೆ ಅದರಲ್ಲೆಲ್ಲ ಆಲ್ಮೋಸ್ಟ್ ನಾವು ನೋಡ್ಬೋದು, ಈ ಚೈನಾ ಆಗಿರ್ಬೋದು, ಅಮೇರಿಕಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಜರ್ಮನಿ, ಈ ಥರ ಕಂಟ್ರಿಗಳಲ್ಲೆಲ್ಲ ಇ ವಿನ ಜಾಸ್ತಿ ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇದ್ದಾರೆ. ಇವಾಗ ಏನಲ್ಲಿ ಏಯ್ಟಿ ಪರ್ಸೆಂಟ್ ಇ ವಿಲೇನ ಫಿಕ್ಸ್ ಆಗಿದ್ದಾರೆ. ಏನಕ್ಕೆ ಅಂದರೆ ಒಂದು ಪೊಲ್ಯೂಷನ್ ಅವಾಯ್ಡ್ ಇರುತ್ತೆ, ಸೊ ಪೊಲ್ಯೂ ನೇಚರ್ ಫ್ರೆಂಡ್ಲಿ ಆ ಉದ್ದೇಶದಿಂದ. ಮತ್ತು ಈ ಸೌಂಡ್ ಪೊಲ್ಯೂಷನು ಅಷ್ಟೊಂದು ಇರೋದಿಲ್ಲ. ನಾವು ಜನರಲಾಗಿ ಏನು ಕಂಪೇರ್ ಮಾಡಿ ಪೆಟ್ರೋಲು ಮತ್ತು ಇದಕ್ಕೆ ಎಲೆಕ್ಟ್ರಿಕಲ್ ನೋಡ್ತೀವಿ, ಅಷ್ಟೊಂದು ಪೊಲ್ಯೂಷನ್ ಇರೋದಿಲ್ಲ. ಸೊ ಹಂಗಾಗಿ ಇ ವಿ ಎತ್ತ ಎಲ್ಲರೂ ಮುಖ ಮಾಡಿದ್ದಾರೆ. ಸೊ ನಾವು ಇವಾಗ ನಮ್ಮ ಇಂಡಿಯಾದಲ್ಲೂ ಕೂಡ ಅದು ಒಂದು ದೊಡ್ಡ ಕ್ರಾಂತಿ ನಡೀತಾನೆ ಇದೆ, ಅದರಲ್ಲಿ ಏನು ಎರಡೇ ಮಾತಿಲ್ಲ. ನೆಕ್ಸ್ಟ್ ಬರೋ ಫ್ಯೂಚರಲ್ಲಿ ಇ ವಿ ತುಂಬ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಸೊ ಇವಾಗ ಪ್ರೆಸೆಂಟ್ ಇರೋ ಸಿಚುವೇಶನ್ಗಳಲ್ಲಿ ಅಷ್ಟೊಂದು ಇ ವಿಗೆ ಪ್ರಿಫರೆನ್ಸ್ ಕೊಡೋದಿಲ್ಲ. ಯಾಕೆಂದ್ರೆ ಅದು ತುಂಬ ನಾವು ಕಂಡಿರೋ ಥರ ಅಪ್ಗ್ರೇಡ್ ಆಗಬೇಕು. ಏನಕ್ಕೆ ಅಂದರೆ ಇವಾಗ ನಾವು ನೋಡ್ತಿರ್ತೀವಿ, ಇ ವಿ ಚಾರ್ಜಿಂಗ್ ಮಾಡಿ ನಾವು ರನ್ನಿಂಗ್ ಮಾಡ್ತೀವಿ ಅಂದರೆ ಹಂಡ್ರೆಡ್ ಒನ್ ಫಿಫ್ಟಿ ಒಳಗಡೆನೆ ಸ್ಟಾಪ್ ಆಗುತ್ತೆ. ಸೊ ಒಂದು ಲಾಂಗ್ ಜರ್ನಿ ಹೋಗಿ ಬರಬೇಕು, ಇಲ್ಲ ನಿಯರ್ ನಮ್ಮದು ವಿಲೇಜ್ ಇದೆ ಹೋಗಿ ಬರಬೇಕು ಅಂದರೆ ನಾವು ಅಲ್ಲಿ ಹೋಗಿ ಒಂದು ಈ ಕಡೆಯಿಂದ ಹೋಗಿ ಒಂದು ಹಂಡ್ರೆಡ್ ಕಿಲೋಮೀಟ್ರ್ ಆ ಕಡೆ ಮತ್ತೆ ರೀ ಚಾರ್ಜ್ ಮಾಡ್ತಾ ಕುಂತ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಹೋಗೋಣ ಬನ್ನಿ ಇವಾಗ ಇದಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಏನಿದೆ ಪೆಟ್ರೋಲು ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ಗೆ. ಸೊ ನೋಡಿ ಇವಾಗ, ಸೊ ಲಿಥಿಯಂ ಬ್ಯಾಟ್ರಿ ಮೂಲಕ ಎಲೆಕ್ಟ್ರಿಕಲ್ ವೆಹಿಕಲ್ ರನ್ ಆಗ್ತಾ ಹೋಗುತ್ತೆ. ಮತ್ತೆ ಎಲೆಕ್ಟ್ರಿಕಲ್ ವೆಹಿಕಲ್ ಏನಂದ್ರೆ ಜಸ್ಟ್ ಇದೊಂಥರ ಮೊಬೈಲ್ ಚಾರ್ಜಿಂಗ್ ತರ. ಸೊ ನಾವು ಮೊಬೈಲ್ನ ಏನ್ ಚಾರ್ಜ್ ಮಾಡ್ತೀವಿ, ಸೊ ಇದು ಎಲೆಕ್ಟ್ರಿಕಲ್ ವೆಹಿಕಲ್ ಅಷ್ಟೇ ಚಾರ್ಜ್ ಮಾಡಿ ಯೂಸ್ ಮಾಡೋದು. ಮತ್ತೆ ಪೆಟ್ರೋಲ್ ವೆಹಿಕಲ್ ನೋಡೋಣ. ಸೊ ಪೆಟ್ರೋಲ್ ವೆಹಿಕಲ್ ಏನಂದ್ರೆ ನಾವು ಜನರಲ್ ಆಗಿ ಎಲ್ಲರಿಗೂ ಗೊತ್ತು, ನಾವು ಪೆಟ್ರೋಲ್ ಮುಖಾಂತರ ಪೆಟ್ರೋಲ್ ವೆಹಿಕಲ್ನ ಯೂಸ್ ಮಾಡ್ತೀವಿ. ಸೊ ಈ ಪೆಟ್ರೋಲು ಡೀಸೆಲು ಇವೆಲ್ಲ ಏನಿರುತ್ತೆ, ಇದು ಒಂದು ಮೆಕ್ಯಾನಿಕಲ್ ಎನರ್ಜಿ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗಿ ಪ್ರೊಡ್ಯೂಸ್ ಆಗಿ ಬೈಕು ರನ್ ಆಗ್ತಾ ಹೋಗುತ್ತೆ. ಸೊ then ಇವಾಗ ಅಮೌಂಟು ಪ್ರೈಸ್ ವೈಸಲ್ಲಿ ಬಂತು ಅಂದರೆ ನಾವು ಯಾವುದನ್ನ ಜಾಸ್ತಿ ಅಮೌಂಟ್ ಇದೆ, ಯಾವ್ದು ಕಡಿಮೆ ಇದೆ ನೋಡ್ತಾ ಹೋದರೆ, ಇವಾಗ ಇರೋ ಪ್ರೆಸೆಂಟ್ ಅಮೌಂಟ್ಗಳಲ್ಲಿ ಇ ವಿಗೆ ತುಂಬ ರೇಟ್ ಜಾಸ್ತಿ ಇದೆ. ಎಲೆಕ್ಟ್ರಿಕಲ್ ವೆಹಿಕಲ್ಗಳಿಗೆ ಸ್ವಲ್ಪ ಕಾಸ್ಟ್ಲಿನೇ ಇದೆ. ಮತ್ತು ಪೆಟ್ರೋಲ್ ವೆಹಿಕಲ್ ಬಂತು ಅಂದರೆ ನಾವು ಒಂದು hundred C C one fifty C C ಲೆವೆಲಲ್ಲೆಲ್ಲ ನೋಡ್ತಾ ಹೋಯ್ತು ಅಂದರೆ one lakh one lakh twenty five thousand thirty thousand ಎಲ್ಲ ಆರಾಮಾಗಿ ಪರ್ಚೇಸ್ ಮಾಡಿ ಮನೆಗೆ ತಂದು ಇಕ್ಕೊಳ್ಬೋದು ನಾವು ಎಲ್ಲ ಪೆಟ್ರೋಲ್ ವೆಹಿಕಲ್ನ. ಸೊ ಈ ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಸ್ವಲ್ಪ ಅಮೌಂಟ್ ಕೂಡ ಜಾಸ್ತಿನೇ ಇರುತ್ತೆ. ಮತ್ತು ಏನು ಅಂದರೆ ನಮ್ಮ ಇಂಡಿಯನ್ ಸರ್ಕಾರ ಇದನ್ನು ಇ ವಿನ ಇಂಪ್ರೂವ್ ಮಾಡಬೇಕು ಮತ್ತು ಪೊಲ್ಯೂಷನ್ ಅವಾಯ್ಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ, ಜೊತೆಗೆ ಏನು ಅಂದರೆ ಇದು ಸೌಂಡ್ ಪೊಲ್ಯೂಷನ್ ಕೂಡ ಕಡಿಮೆ ಇರುತ್ತೆ. ನೆಕ್ಸ್ಟ್ ಫ್ಯೂಚರಲ್ಲಿ ಅಪ್ಡೇ ಅಪ್ಗ್ರೇಡ್ ವರ್ಷನ್ ಕಡೆ ನಾವು ಹೋಗಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೆ ತುಂಬ ಜಿ ಎಸ್ ಟಿ ಅಮೌಂಟ್ ಕೂಡ ಕಡಿಮೆ ಇದೆ, ತುಂಬ ಕಡಿಮೆ ಇದೆ. ನಾವು ಕಂಪೇರ್ ಮಾಡಿದ್ರೆ ಪೆಟ್ರೋಲ್ ವೆಹಿಕಲ್ಗಳು ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಜಸ್ಟ್ ಫೈವ್ ಪರ್ಸೆಂಟ್ ಅಷ್ಟೇ ಜಿ ಎಸ್ ಟಿ ಇರೋದು. ಪೆಟ್ರೋಲ್ ವೆಹಿಕಲ್ಗೆ ಏಯ್ಟೀನ್ ಪರ್ಸೆಂಟು ಮತ್ತು ಇವಾಗ ಸ್ಟಾಕ್ ಚೇಂಜ್ ಆಗಿರೋದ್ರಲ್ಲಿ ಬಂದ್ಬಿಟ್ಟಿದೆ G S T forty percent ಹೋಗಿದೆ. ಅದು ಬಂದ್ಬಿಟ್ಟು ತುಂಬ three fifty high level C C ಇರೋ ವೆಹಿಕಲ್ಗೆ ಬೈಕ್ಗಳಲ್ಲಿ, ಮತ್ತು ಇದರಲ್ಲಿ ಬೈಕಲ್ಲಿ ಒನ್ ಫಿಫ್ಟಿ ಸಿ ತ್ರೀ ಫಿಫ್ಟಿಯಿಂದ ಕೆಳಗಡೆ ಇರೋದಕ್ಕೆಲ್ಲ eighteen percent G S T under ಬರ್ತಾ ಇದೆ. ಸೊ ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಈ ಥರ ಯಾವುದೇ ಬಾರ್ಡರ್ ಇಲ್ಲ. ಅದೇನೇ ಎಷ್ಟೇ ಇದಿದ್ರು ಅದಕ್ಕೆ ಜಸ್ಟ್ ಫೈವ್ ಪರ್ಸೆಂಟ್ ಅಷ್ಟೇ ಜಿ ಎಸ್ ಟಿ ಇರೋದು. ಅದ್ರ ಜೊತೆಗೆ ಏನಂದರೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡ್ತಾ ಇದ್ದಾರೆ. ಸೊ ಅಪ್ಗ್ರೇಡ್ ವರ್ಷನಲ್ಲಿ ನಾವು ಏನು ಎಲೆಕ್ಟ್ರಿಕಲ್ ಬೈಕಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೋದು ಮಾಡಬಹುದು ಅಂದರೆ, ಸೊ ಅದು ಏನು ಇವಾಗ ಪವರ್ ಪಾಯಿಂಟ್ ಚಾರ್ಜಿಂಗ್ ಪಾಯಿಂಟ್ಸ್ಗಳಿದೆ, ಅದು ತುಂಬ ಲೊಕೇಶನ್ ಲೊಕೇಟೆಡ್ ಆಗಬೇಕು ತುಂಬ ಕಡೆ. ಯಾಕೆಂದರೆ ಇವಾಗ ಲಾಂಗ್ ಜರ್ನಿ ಮಾಡೋದಕ್ಕೂ ಯೂಸ್ ಆಗಬೇಕು, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಅಂದರೆ ಫ್ಯೂಚರಲ್ಲಿ ತುಂಬ ಈ ಪೆಟ್ರೋಲ್ ಬಂಕ್ಗಳು ಏನಿದೆ ಅದೇ ಥರ ಸೆಂಟರ್ ಸೆಂಟರ್ ಒಂದು ಟೆನ್ ಕಿಲೋಮೀಟ್ರು ಟ್ವೆಂಟಿ ಕಿಲೋಮೀಟ್ರು ಈ ಥರ ಡಿಸ್ಟೆನ್ಸ್ಗಳಲ್ಲಿ ಒಂದೊಂದು ಪವರ್ ಚಾರ್ಜಿಂಗ್ ಪಾಯಿಂಟ್ಗಳು ಸಿಕ್ತು ಅಂದರೆ ನಮಗೆ ಸೊ ಅದು ತುಂಬ ಯೂಸ್ಫುಲ್ ಆಗುತ್ತೆ. ಮುಂದಿನ ಫ್ಯೂಚರಲ್ಲಿ ಮಾಡ್ತಾರೆ ಅನಿಸುತ್ತೆ ಇವಾಗಿರೋ ಬೆಳವಣಿಗೆನ ನೋಡ್ತಾ ಹೋದರೆ. ಸೊ then ನಾವು ಏನಪ್ಪ ಇವಾಗ ಅಂದರೆ ಪ್ರೆಸೆಂಟ್ ಇರೋ ಸಿಚುವೇಶನಲ್ಲಿ ಎಲೆಕ್ಟ್ರಿಕಲ್ ಬೈಕಲ್ಲೇ ಜಾಸ್ತಿ ರನ್ ಆಗೋದು ಓಡ್ತದೆ. ಇನ್ನು ಟೆನ್ ಇಯರ್ಸ್ ಯಾವುದೇ ತೊಂದರೆ ಇರೋದಿಲ್ಲ ಅಂತ ಅಂದ್ಕೊಳ್ಬೋದು ನಾವು. ನೆಕ್ಸ್ಟ್ ನೋಡೋಣ ಫ್ಯೂಚರಲ್ಲಿ ಇನ್ನೂ ಯಾವಾಗ ಅಪ್ಗ್ರೇಡ್ ವರ್ಷನ್ ತರ್ತಾ ಇರ್ತಾರೆ ಅಂತ. ಸೊ ಇವಾಗ ಏನು ಬೆಟರ್ ಅಂತ ಹೇಳ್ತಾ ಹೋದರೆ ಎಲೆಕ್ಟ್ರಿಕಲ್ ಪೆಟ್ರೋಲ್ ಕಂಪೇರ್ ಮಾಡಿದ್ರೆ ಪ್ರೆಸೆಂಟ್ ಇರೋ ಸಿಚುವೇಶನಲ್ಲಿ ಬೆ ಪೆಟ್ರೋಲೇ ಬೆಟರು. ಏನಕ್ಕೆ ಅಂದರೆ ನಮ್ಗೆ ಕರೆಕ್ಟಾಗಿ ಇರುವಂತಹ ಪವರ್ ಚಾರ್ಜಿಂಗ್ ಪವರ್ ಪಾಯಿಂಟ್ ಸಿಗೋದಿಲ್ಲ. ಇವಾಗ ನಾವು ವೇ ಟೂ ವೀಲರ್ ಪೆಟ್ರೋಲ್ ವೆಹಿಕಲ್ಸ್ಗಳಲ್ಲಾದರೆ ಟೂ ವೀಲರ್ ಮಾರಿ E V electrical car or any ಒಂದು ನೋಡ್ಬೋದು. ಕಾರ್ ಒಂದು ಸ್ವಲ್ಪ ಮೈಲೇಜ್ ಜಾಸ್ತಿ ಇರೋದ್ರಿಂದ ಅದನ್ನು ಆರಾಮಾಗಿ ಯೂಸ್ ಮಾಡ್ಬೋದು ಸರೌಂಡಿಂಗ್ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ವರೆಗೂ. ಸೊ ಇವಾಗ ನಾವು ಈ ಪೆಟ್ರೋಲ್ ಇದು ಬೈಕ್ ಬಗ್ಗೆ ಮಾತಾಡ್ಕೊಂಡು ಹೋಗೋಣ. ಬೈಕ್ಗಳಲ್ಲಿ ಬಂತು ಅಂದರೆ ಇವಾಗ ಇರೋ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ, ಯಾಕಂದರೆ ನಮ್ಗೆ ಎಲ್ಲಿ ಅಂದರೆ ಅಲ್ಲಿ ಪವರ್ ಪಾಯಿಂಟ್ಗಳು ಸಿಗೋದಿಲ್ಲ, ಏನೋ ಚಾರ್ಜಿಂಗ್ ಪವರ್ ಪಾಯಿಂಟ್ಗಳು ಸಿಗೋದಿಲ್ಲ. ಇವಾಗ ನಮ್ಮದು petrol bike ಆಯಿತು ಅಂದರೆ ಎಲ್ಲಂದ್ರಲ್ಲಿ ಹೋಗಿ ನಾವು ಕನೆಕ್ಟ್ ಮಾಡಿ ಇಟ್ಕೊಳ್ಬೋದು, ಇದನ್ನು ಕನೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಹಂಗಾಗಿ ನಾವು ಇವಾಗ ಒಂದು ಇನ್ನೂ ಒಂದು ಟೆನ್ ಇಯರ್ಸ್ ಪೆಟ್ರೋಲ್ ವೆಹಿಕಲ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಮ ನೆಕ್ಸ್ಟ್ ಬರೋ ಫ್ಯೂಚರ್ ಜನ್ರೇಷನಲ್ಲಿ ಆಗುತ್ತೆ, ಪ್ರಾಬ್ಲಮ್ ಆಗ್ಬೋದು. ಇಂಡಿಯನ್ ಗೌರ್ಮೆಂಟಿಂದನೂ ಇದನ್ನು ಕಡಿಮೆ ಅವಾಯ್ಡ್ ಮಾಡ್ಬೋದು. ಇಷ್ಟು ಏಜ್ವರೆಗಿನ ವೆಹಿಕಲ್ಸ್ ಎಲ್ಲನೂ ಡಿ ರಿಮೂವ್ ಮಾಡ್ತಾ ಬರ್ಬೋದು. ಸೊ then ಏನಂದರೆ ನೆಕ್ಸ್ಟು ಬರೋ ಫ್ಯೂಚರಲ್ಲಿ ಇ ವಿ ಅಕ್ವೈರ್ ಮಾಡಾಕುತ್ತೆ ನಮ್ಮ ಇಂಡಿಯನ್ ಮಾರ್ಕೆಟ್ ಏನಿದೆ. ಸೊ ಅದು ಏನಂದರೆ ನಮಗೆ ಫ್ರೆಂಡ್ಲಿ ಇದೆ, ಯಾವುದು ನೇಚರು ಪೊಲ್ಯೂಷನ್ ಫ್ರೆಂಡ್ಲಿ ಇರೋದ್ರಿಂದ ಸೊ ನಾವು ಕೂಡ ಅದ್ರ ಕಡೆಗೆ ಮನಸ್ಸೋಗ್ತೀವಿ. ಸೊ ಅದರಲ್ಲಿ ಇವಾಗ ಕೆಲವು ಕಂಪ್ಲೇಂಟ್ಗಳಿದೆ, ಫಾಲ್ಟಿಂಗ್ ಇದೆ. ಏನಂದರೆ ಚಾರ್ಜಿಂಗ್ ಇಶ್ಯೂ ಇರ್ಬೋದು, ಇಲ್ಲಾಂದರೆ ಹೀಟಿಂಗ್ಗೆ ಗಾಡಿಗಳು ಫೈಯರ್ ಆಗೋದು, ಇವೆಲ್ಲ ಸಮ್ ಇಶ್ಯೂಗಳಿದೆ. ಅದನ್ನು ಕ್ಲಿಯರ್ ಮಾಡಿ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಅಪ್ಗ್ರೇಡ್ ಕೊಟ್ಟೇ ಕೊಡ್ತಾರೆ ಅಂತ ಅಂದ್ಕೊಳ್ಬೋದು. ಯಾಕೆ ಏನಕ್ಕೋಸ್ಕರ ಅಂದ್ಕೊಳ್ಬೋದು ಅಂದರೆ ನಾವು ಸೊ ಇವಾಗ ಏನು ಈ ಜಪಾನು, ಈ ಚೈನಾ, ಈ ಅಮೇರಿಕಾ ಇಂಥ ಡೆವಲಪಿಂಗ್ ಆಗಿರೋ ಇಂಪ್ರೂವ್ ಆಗಿರೋ ಕಂಟ್ರಿಗಳು ಏನಿದೆ ಅಲ್ಲೆಲ್ಲ ನೋಡ್ತಿದ್ದೀವಿ, ಆಲ್ಮೋಸ್ಟ್ ಇ ವಿನೇ ಜಾಸ್ತಿ ಡಿಪೆಂಡ್ ಆಗಿದ್ದಾರೆ. ಸೊ ಅಲ್ಲಿ ಇರೋ ಕಂಪ್ಲೇಂಟ್ಗಳೆಲ್ಲನೂ ಡಿಡಕ್ಷನ್ ಮಾಡಿ ಮತ್ತು ಫ್ಯೂಚರಲ್ಲಿ ಯಾವ ಅಪ್ಗ್ರೇಡ್ ಬೇಕೋ ಆ ಥರ ಜನ್ರೇಷನ್ ಎಲ್ಲ ಅಪ್ಗ್ರೇಡ್ ಮಾಡ್ತಾ ಹೋಗಿದ್ದಾರೆ. ಸೊ ಇದನ್ನು ಅದೇ ಥರ ನಾವು ಹೇಳ್ತಾ ಹೋದರೆ ನಮ್ಮದನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಅಪ್ಗ್ರೇಡ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಸ್ಟಾರ್ಟಿಂಗ್ ಬಂದಾಗ ನಾವು ಏಯ್ಟಿ ಮೈಲೇಜಲ್ಲಿ ನೋಡ್ತಿದ್ವಿ, ಇವಾಗ ಏನು ಇದೆ ಒನ್ ಫಿಫ್ಟಿಯಿಂದ ಒನ್ ಏಯ್ಟಿ ಟೂ ಹಂಡ್ರೆಡ್ವರೆಗೂ ಹೋಗಿದ್ದಾರೆ, ಟೂ ಫಿಫ್ಟಿವರೆಗೂ ಹೋಗಿದ್ದಾರೆ. ಸೊ ನೆಕ್ಸ್ಟ್ ಬರೋ ಫ್ಯೂಚರಲ್ಲಿ ಇವೆಲ್ಲ ಪ್ಲಾನಿಂಗ್ ಮಾಡಿ ಇಂಜಿನಿಯರ್ಸ್ ಇಂಜಿನಿಯರ್ಸ್ಗಳು ಅದನ್ನು ಅಪ್ಗ್ರೇಡ್ ಮಾಡಿ ಸೊ ಜನರಿಗೆ ಫ್ರೆಂಡ್ಲಿ ಆಗೋ ಥರ, ಯೂಸ್ ಆಗೋ ಥರ ಲಾಂಗು ತಗೊಂಡು ಹೋಗ್ಬೋದು. ಸೊ ಇದರಿಂದ ಒಂದು ನಂಬಿಕೆ ಇಡೋ ಥರ ಮಾಡ್ತಾರೆ, ಯಾವುದೇ ಥರದ ಫೈಯರ್ ಆಗೋ ಚಾನ್ಸ್ಗಳು ಇರೋದಿಲ್ಲ ಇ ಟಿಗೆ, ಆ ಥರ ಎಲ್ಲ ಮಾಡಿ ನೆಕ್ಸ್ಟ್ ಅಪ್ಗ್ರೇಡಲ್ಲಿ ಕೊಡ್ತಾರೆ. ಸೊ ಇದರಲ್ಲಿ ಫ್ಯೂಚರ್ ಡಿಸ್ಪ್ಲೇ ನೋಡ್ತಾ ಹೋದರೆ ಪೆಟ್ರೋಲ್ ವೆಹಿಕಲ್ಗಿನ್ನ ಎಲೆಕ್ಟ್ರಿಕಲ್ ವೆಹಿಕಲ್ ಫ್ಯೂಚರ್ಸಲ್ಲಿ ತುಂಬ ಸಿಸ್ಟಮ್ ಅಪ್ಗ್ರೇಡಿಂಗ್ ನೋಡ್ಬೋದು ನಾವು. ಆ ನ್ಯಾವಿಗೇಷನ್ ಏನು ಬರುತ್ತೆ ತುಂಬ ಅಪ್ಗ್ರೇಡಿಂಗ್ ಸಿಗ್ತಾ ಹೋಗುತ್ತೆ ನಮಗೆ. ಅದರಲ್ಲೇ ಲೊಕೇಶನ್ ನೋಡೋದಾಗಿರ್ಬೋದು. ಇವಾಗ ಏನು ಅಂದರೆ ಪೆಟ್ರೋಲ್ ವೆಹಿಕಲಲ್ಲಿ ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ ನಮ್ಮದು ಏನಿದೆ ಬ್ಲೂಟೂತ್ ಆಪ್ಷನ್ಗಳಿರ್ಬೋದು, ನ್ಯಾವಿಗೇಷನ್ ಇರ್ಬೋದು, ಅದೆಲ್ಲ ಇವಾಗ ರೀಸೆಂಟಾಗಿ ನಾವು ನೋಡ್ತಾ ಹೋಗ್ಬೋದು. ಬಟ್ ಇದು ಕಂಪೇರ್ ಮಾಡಿದ್ರೆ ಎಲೆಕ್ಟ್ರಿಕಲ್ ವೆಹಿಕಲ್ ತುಂಬ ಅಪ್ಗ್ರೇಡ್ ವರ್ಷನಲ್ಲಿ ಬರ್ತಾ ಇದೆ. ಸೊ ಅದರಲ್ಲಿ ಡೈರೆಕ್ಟ್ ಸಾಂಗ್ ಹಾಕೋದೇ ಇರ್ಬೋದು, ಬ್ಲೂಟೂತ್ ಆಪ್ಷನ್ ಇರ್ಬೋದು, ಜಿ ಪಿ ಎಸ್ ಇರ್ಬೋದು, ಅದರಲ್ಲೇ ಡೈರೆಕ್ಟ್ ಮ್ಯಾಪ್ ಹಾಕೊಂಡು ನಾವು ಹೋಗ್ಬೋದು. ಸೊ ಅದು ತುಂಬ ಅಪ್ಗ್ರೇಡ್ ಇದೆ, ಸಿಸ್ಟಮ್ ಕೂಡ ಅಪ್ಗ್ರೇಡ್ ಇದೆ. ಪವರ್ ಕೂಡ ಅದರಲ್ಲಿ ಚೇಂಜಸ್ ಮಾಡ್ತಾ ಹೋಗ್ಬೋದು, ಪವರ್ ಮೋಡ್ ಮಾಡ್ಬೋದು, ನಾರ್ಮಲ್ ಮೋಡ್ ಮಾಡ್ಬೋದು. ಯಾ ಅದರಲ್ಲಿ ತುಂಬ ಅಪ್ಗ್ರೇಡ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ನಾವು. ಸೊ ಎಲೆಕ್ಟ್ರಿ ಇವಾಗ ಏನಿದೆ ನಮ್ಮದು ಎಲೆಕ್ ಪೆಟ್ರೋಲ್ ವೆಹಿಕಲ್, ಅದರಲ್ಲೂ ಕೂಡ ಅಪ್ಗ್ರೇಡ್ ವರ್ಷನ್ ಇವಾಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ ತುಂಬ ಚೇಂಜಸ್ ಆಗಿದೆ. ಈಗ ಟೂ ತ್ರೀ ಇಯರ್ಸಿಂದ ತುಂಬ ಅಪ್ಗ್ರೇಡ್ ವರ್ಷನ್ ಬರ್ತಿದೆ. ಮತ್ತು ಅದ್ರ ಜೊತೆಗೆಲ್ಲ ಕೆಲವು ಹೈಬ್ರಿಡ್ ವೆಹಿಕಲ್ಗಳು ಕೂಡ ಬರ್ತಾ ಇದೆ. ಸೊ ಈ ಹೈಬ್ರಿಡ್ ವೆಹಿಕಲ್ ಏನು, ಏನಕ್ಕೋಸ್ಕರ ಈ ಹೈಬ್ರಿಡ್ ವೆಹಿಕಲ್ ಅಂತಾರೆ ಅಂತ ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ನಾವು ನೋಡ್ತಾ ಹೋಗೋಣ. ಏನಕ್ಕೆ ಅದರಲ್ಲಿ ಏನು ಹೈಬ್ರಿಡ್ ಅಂದರೆ ಏನಪ್ಪ ಇಷ್ಟು ಡಿಫ್ರೆಂಟಾಗಿ ಬಂದ್ಬಿಟ್ಟಿದೆಯಲ್ಲ ಅಂತ. ಸೊ ನಾವು ಈ ಹೈಬ್ರಿಡ್ ಅಂತ ನೋಡ್ತಾ ಬಂದರೆ ಇಂಡಿಯಾದಲ್ಲೇ ಫಸ್ಟ್ ಹೈಬ್ರಿಡ್ ಅಂತ ಬಂದಿರೋದು ಎಫ್ ಜೆಡ್ ಅಲ್ಲೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಲ್ಲೇನೆ ಹೈಬ್ರಿಡ್ ನಾನು ಕೇಳಿರೋದು. ಸೊ ನೆಕ್ಸ್ಟ್ ಅದ್ರ ಬಗ್ಗೆ ನೋಡೋಣ. ಇವಾಗಿರೋ ಪ್ರೆಸೆಂಟ್ ಸಿಚುವೇಶನ್ಗಳೇನಪ್ಪ ಅಂದರೆ ನಮಗೆ petrol vehicle better, electrical vehicle better ಅಂದರೆ ಪ್ರೆಸೆಂಟಲ್ಲಿ petrol vehicle better, in ten years ಆದಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ ಬೆಟರ್ ಅಂತ ಹೇಳ್ಬೋದು ನಾವು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಯಾವ್ದಾದ್ರು ಕಾನ್ಸೆಪ್ಟ್ ಏನಾದರೂ ಬೇಕಿತ್ತು, ಈ ಥರ ಟಾಪಿಕ್ ಬೇಕಿತ್ತು ಬ್ರೋ ಅಂತ ಅನ್ನಂಗಿದ್ರೆ ಹೇಳಿ, ಆಗ ಟಾಪಿಕ್ ಮಾಡ್ಕೊ ಮಾಡ್ತೀನಿ ನಾನು. ಸೊ ಇದರಲ್ಲಿ ಏನೋ ಕೆಲವು ಸಮ್ ರಾಂಗ್ ಇನ್ಫಾರ್ ಇಶ್ಯೂಗಳಿತ್ತು ಅಂದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ತೀನಿ. ಏನೇ ಇದ್ರೂ ಮೆಸೇಜ್ ಮುಖಾಂತರ ತೋರ್ ಹೇಳಿ ನೀವು, ಬೇಜಾರೇನಿಲ್ಲ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್, ಟಾಟಾ.